ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, SSC MTS ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ನೇಮಕಾತಿಯಾಗಿದೆ. 1075 ಹವಾಲ್ದಾರ್ ಹುದ್ದೆಗಳದಾವ. MTS ಹುದ್ದೆಗಳನ್ನ ಇದುವರೆಗೂ ಕೂಡ ಇಲಾಖೆಯಂತ್ರ ರಿಲೀಸ್ ಮಾಡಿಲ್ರಿ. ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಮಾಡ್ತದ. ಒಂದು ಕಡಿಮೆ ಅಂದರೂ ಕೂಡ 10,000ಕ್ಕಿಂತ ಹೆಚ್ಚಿನ ಹುದ್ದೆಗಳದ್ದು ಇಲ್ಲಿ ಪೋಸ್ಟ್ಗಳು ರಿಲೀಸ್ ಆಗುವ ಸಾಧ್ಯತೆ ಐತ್ರಿ. 1075 ಹವಾಲ್ದಾರ್ ಹುದ್ದೆಗಳು ಇರ್ತಾವ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಈ ಸಾರಿ ಕಟಾಫ್ ಎಷ್ಟು ನಿಲ್ಲಬಹುದು, ಅದೇ ರೀತಿ ಕರ್ನಾಟಕದ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ಒಂದಿಷ್ಟು ಇನ್ಸ್ಟ್ರಕ್ಷನ್ಗಳನ್ನ ಫಾಲೋ ಮಾಡಬೇಕು. ಇಲ್ಲಿ ಪ್ರಿಫರೆನ್ಸನ್ನು ಕೊಡೋದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೇ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ನೀವೇನಾದರೂ SSC MTS ಹುದ್ದೆಗಳಿಗೆ ಸಂಬಂಧಿಸಿದ ತಯಾರಿ ನಡೆಸ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, GKಗೆ ಸಂಬಂಧಿಸಿದ ಸಂಪೂರ್ಣವಾದ ಡೀಟೇಲ್ಸ್ ನೋಟ್ಸು ಪ್ಲಸ್ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಕಳಿಸಲಾಗ್ತದೆ. ಅದೇ ರೀತಿ ಮೆಥಮೆಟಿಕ್ಸ್ ಮತ್ತು ರೀಸನಿಂಗ್, ಅದೇ ರೀತಿ ಕಂಪ್ಲೀಟ್ ಇಂಗ್ಲೀಷ್ ಗ್ರಾಮರ್, 100% ಸಿಲೆಬಸ್ ಆಗಿರುವ ಇಂಗ್ಲೀಷ್ ಗ್ರಾಮರ್, ಅದರ ಜೊತೆಗೆ ನಿಮಗೆ SSC old question paper ಕನ್ನಡದಲ್ಲಿರೋದು with answer ಇರೋದು ಕೂಡ ಕಳಿಸಲಾಗ್ತದೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾದ್ರೆ ಇದರ ಬೆಲೆ 300 ರೂಪಾಯಿ ಇರ್ತದೆ. ನಮ್ಮ ಚಾನಲ್ ವೀಕ್ಷಕರಿಗಾಗಿ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಎಲ್ಲ ಕಳಿಸಲಾಗ್ತದೆ. ಸ್ನೇಹಿತರೆ, ನಿಮಗೇನಾದರೂ ನೋಟ್ಸ್ ಬೇಕಾದ್ರೆ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳು ಸಿಗ್ತಾವೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಲ್ಲಿ ನೋಡಬಹುದು, ಇದಕ್ಕೆ ಸಂಬಂಧಿಸಿದ ಸ್ಪಾಟಿಂಗ್ ಇರೋದು ಕೂಡ ಇಲ್ಲಿ ನೋಟ್ಸ್ ಇರ್ತದೆ. ಇಂಗ್ಲೀಷ್ ಗ್ರಾಮರ್ ಇರ್ತದೆ, ನೋಡ್ಕೋಬಹುದು ಯಾವ ರೀತಿ ಇರ್ತದೆ ಅಂತ. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ದು ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ಕೊಡಲಾಗ್ತದೆ. 100ರಿಂದ 300ವರೆಗೂ ಕೂಡ ಪ್ರಾಕ್ಟೀಸ್ ಇರ್ತದೆ. ಪ್ರಾಕ್ಟೀಸ್ ಕ್ವಶನ್ ಇರ್ತದೆ. ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿ ಪ್ರತಿಯೊಂದಕ್ಕೂ ಇಲ್ಲಿ ನೋಡ್ಕೋಬೋದು ನೀವು. ಪ್ರಾಕ್ಟೀಸ್ ಕ್ವಶನ್ ಕೂಡ ಇರ್ತವೆ. ಡೀಟೇಲ್ಸ್ ನೋಟ್ಸು ಮೊದಲಿಗೆ ಇರ್ತದೆ. ಆಮೇಲೆ ಇಲ್ಲಿ ಯಾವ ರೀತಿ ಎಲ್ಲ ಮಾಡಬೇಕಂತ ಪ್ರತಿಯೊಂದು ಕೂಡ ಇಲ್ಲಿ ಪ್ರಶ್ನೆಗಳು ವಿತ್ ಆನ್ಸರ್ ಇರೋದು ಕೂಡ ಇರ್ತದೆ. ಸ್ನೇಹಿತರೆ, ಇಲ್ಲಿ GKಗೆ ಸಂಬಂಧಿಸಿದಂತೆ ನೋಡಬಹುದು, ಪ್ರತಿಯೊಂದು ಕೂಡ ಇರ್ತದೆ. ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಇರ್ತದೆ. ಸ್ನೇಹಿತರೆ, ಈ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ ನೀವು ಸಂಪರ್ಕಿಸಿ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇಂಟ್ರೆಸ್ಟ್ ಇರೋ ಮಾತ್ರ ವಾಟ್ಸ್ಆಪ್ ಮೆಸೇಜನ್ನು ಮಾಡಿ, ಯಾರು ಕೂಡ ಕಾಲನ್ನು ಮಾಡಕ್ಕೆ ಹೋಗಬೇಡಿ.
ಸ್ನೇಹಿತರೆ, ನೀವೇನಾದರೂ SSC MTS ಮತ್ತು CHSLಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಇರುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ GK ಆಗಿರ್ಬೋದು, GKಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದರ ಜೊತೆಗೆ ನಿಮಗೆ ಡೀಟೇಲ್ಸ್ ನೋಟ್ಸ್ ಕೂಡ ಕೊಡಲಾಗ್ತದೆ. ಅದೇ ರೀತಿ ನಿಮಗೆ ಮೆಥಮೆಟಿಕ್ಸು ಮತ್ತು ರೀಸನಿಂಗು ಮತ್ತು ಅದೇ ರೀತಿ ಕಂಪ್ಲೀಟ್ ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ಕೂಡ ಕೊಡಲಾಗ್ತದೆ. ಸ್ನೇಹಿತರೆ, ಇದರ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಇರ್ತದೆ. ನಮ್ಮ ಚಾನಲ್ ವೀಕ್ಷಕರಿಗಾಗಿ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ಈ ನೋಟ್ಸನ್ನು ಎಲ್ಲರೂ ಇವರು PDF ಮುಖಾಂತರ ನಿಮಗೆ ಕಳಿಸಿಕೊಡ್ತಾರೆ. ಕೇವಲ ಇಂಟ್ರೆಸ್ಟ್ ಇರೋ ಅಭ್ಯರ್ಥಿಗಳು ಮಾತ್ರ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡ್ಬೋದು. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಟಾಪಿಕ್ಗೆ ಬರೋದಾದರೆ ಸ್ನೇಹಿತರೆ, ಈ ಸಾರಿ ಕೇವಲ 1075 ಹವಾಲ್ದಾರ್ ಹುದ್ದೆಗಳದಾವ್ರಿ. ಈ ಹವಾಲ್ದಾರ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದರೆ ನಾವು MTSಗೆ ಮತ್ತೆ ಬೇರೆ ಸಲ್ಲಿಸ್ಬೇಕಂತ ಕೇಳಾಕತ್ತೀರಿ. ಸ್ನೇಹಿತರೆ, ಒಂದು ಸಾರಿ ನೀವು MTS ಆಗಲಿ ಅಥವಾ ಹವಾಲ್ದಾರ್ ಯಾವುದೇ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಿದ್ರೆ ಮುಗೀತ್ರಿ. ಎರಡೂ ಕೂಡ ಒಂದೇ ಹುದ್ದೆ ರೀ, ಒಂದೇ ಎಕ್ಸಾಮ್ ಇರ್ತದೆ. ಎರಡೂ ಕೂಡ ಒಂದೇ ಎಕ್ಸಾಮ್ದಾಗ ಹೆಚ್ಚಿನ ಸ್ಕೋರ್ ಬಂದವರಿಗೆ ಹವಾಲ್ದಾರ್ ಕೊಡ್ತಾರೆ, ಕಡಿಮೆ ಇದ್ದವ್ರಿಗೆ MTS ಹುದ್ದೆಗಳನ್ನ ಕೊಡ್ತಾರೆ.
ಇನ್ನು ಹಾಗಿದ್ರೆ ಪೋಸ್ಟ್ ಅಂತೂ ಕ್ಲಿಯರ್ ಆತ್ರಿ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಿಫರೆನ್ಸ್ ರೀ. ಹೌದು ಸ್ನೇಹಿತರೆ, ನೀವೆಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಾಕತ್ತೀರಿ. 18ರಿಂದ 25 ವರ್ಷ ಮತ್ತು 18ರಿಂದ 27 ವರ್ಷ ಇರೋ ಎಲ್ಲ ಅಭ್ಯರ್ಥಿ, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಅಂಗವಿಕಲ ಅಭ್ಯರ್ಥಿಗಳಂತೇಳಿ ಇಲ್ಲಿ MTS ಅಲ್ಲಿ ಒಂದಿಷ್ಟು ಹುದ್ದೆಗಳು ಖಾಲಿ ಇರ್ತಾವೆ, ಅದಕ್ಕೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ಬಂದು ನಿಮಗೆ ಸ್ಟೇಟ್ ವೈಸ್ ಪ್ರಿಫರೆನ್ಸ್ ಅನ್ನೋದು ಇರ್ತದೆ ರೀ. ಯಾಕಪ್ಪ ಅಂದ್ರೆ ಇಲ್ಲಿ ಸ್ಟೇಟ್ ವೈಸ್ ಕಟಾಪ್ ಬೇರೆನೇ ಇರ್ತದೆ. ಅದೇ ರೀತಿ ಇಲ್ಲಿ ಸ್ಟೇಟ್ ವೈಸ್ ಏನಿರುತ್ತಲ್ಲ ಇಲ್ಲಿ ಹುದ್ದೆಗಳು ಇರ್ತಾವೆ ರೀ. ಅದೇ ರೀತಿ ನೀವು ಇಲ್ಲಿ ಪ್ರಿಫರೆನ್ಸ್ ಕೊಡುವಾಗ ನಿಮ್ಮ ಸ್ಟೇಟ್ಗೆ ಹಾಕಲಿಲ್ಲಪ್ಪ ಅಂದ್ರೆ ನೀವು ಇಲ್ಲಿ ಅಪ್ಲಿಕೇಶನ್ನ ಎಲ್ಲಿಗೆ ಅವರು ಅಂದ್ರೆ ಅಪ್ಲಿಕೇಶನಲ್ಲಿ ಏನಿರುತ್ತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇರ್ತದೆ ರೀ. ಅವ್ರು ನಿಮಗೆ ಕರ್ನಾಟಕದಲ್ಲಿ ಕೊಡ್ಬೋದು. ನೀವು ಪ್ರಿಫರೆನ್ಸನ್ನು ಯಾವ ರೀತಿ ಕೊಟ್ಟಿರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ರೀ. ನೀವೇನಾದರೂ ಮೊದಲಿಗೆ ಪ್ರಿಫರೆನ್ಸ್ ಡೆಲ್ಲಿ ಕೊಟ್ಟರೆ ಅಂದ್ರೆ ಡೆಲ್ಲಿಗೆ ಕೊಡ್ತಾರೆ, ಕರ್ನಾಟಕ ಕೊಟ್ಟರೆ ಕರ್ನಾಟಕಕ್ಕೆ ಕೊಡ್ತಾರೆ. ಆ ರೀತಿ ಪ್ರಿಫರೆನ್ಸಲ್ಲಿ ನಂಬರ್ಗಳು ಇರ್ತಾವೆ ರೀ, ನೀವು ಅವನ್ನ ಆಯ್ಕೆ ಮಾಡ್ಕೋಬೇಕ್ರಿ. ಪ್ರಿಫರೆನ್ಸ್ ಕೊಡುವಾಗ ಏನಾದರೂ ತಪ್ಪು ಕೊಟ್ರಂದ್ರೆ ಅವ್ರು ಜಾಬ್ ಎಲ್ಲಿ ಕೊಡ್ತಾರ ಅಲ್ಲಿಗೆ ಹೋಗಿ ಮಾಡ್ಬೇಕ್ರಿ. ಅದಕ್ಕಾಗಿ ಮೊದಲನೇ ಪ್ರಿಫರೆನ್ಸ್ ಯಾವಾಗಲೂ ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಕರ್ನಾಟಕದಲ್ಲಿ ಕೊಡೋದು ಬೆಟ್ರಿ. ಹಾಗಿದ್ರೆ ಪ್ರಿಫರೆನ್ಸ್ ನಂಬರ್ ಅಪ್ಲಿಕೇಶನ್ ಹಾಕುವಾಗ ನಿಮ್ಮದು ಕೊಡೋದಿರ್ತದೆ ರೀ. ಅಲ್ಲಿ ನಂಬರ್ಸ್ ಇರ್ತಾವನ್ನು ನೋಡ್ಕೊಂಡು ಹಾಕ್ಬೇಕ್ರಿ. ಅಪ್ಲಿಕೇಶನ್ ಹಾಕುವಾಗ ಸ್ವತಃ ನೀವೇ ಹೋಗ್ರಿ, ಅಥವಾ ಯಾರ್ದಾದ್ರು ನಿಮ್ಮ ಫ್ರೆಂಡ್ಸ್ ಕಡೆ ಹಾಕ್ತಿದಂದ್ರೆ ಫೋನ್ಯಾಗ ಕಾಂಟ್ಯಾಕ್ಟ್ ಇಟ್ಕೊಂಡ ಹೇಳ್ರಿ, ಎಲ್ಲಿ ಹಾಕಬೇಕು, ಏನೇನೆಲ್ಲ ಪ್ರಿಫರೆನ್ಸ್ ಕೊಡ್ಬೇಕಂತ ಸರಿಯಾದ ಮಾಹಿತಿಯನ್ನು ಹೇಳ್ಬೇಕ್ರಿ ಅವರಿಗೆ, ಅಂದಾಗ ಮಾತ್ರ ಹಾಕ್ತಾರೆ. ಇದೊಂದು ರೀ. ಮತ್ತು ಇಲ್ಲಿ ಕಾಸ್ಟ್ ಇರ್ತಾವೆ ರೀ. ಇಲ್ಲಿ GM ಆಗಿರ್ಬೋದು, SC ST ಆಗಿರ್ಬೋದು, OBC ಆಗಿರ್ಬೋದು, EWS ಆಗಿರ್ಬೋದು. ಸ್ನೇಹಿತರ, ಪ್ರತಿಯೊಂದು ಇಲ್ಲಿ ಏನು SC ST ಅವ್ರದ್ದಾಗಿರ್ಬೋದು, ಅದೇ ರೀತಿ EWS ಮತ್ತು OBC ಅಪ್ಲಿಕೇಶನ್ನ ಕೊನೆಯ ದಿನಾಂಕದ ಒಳಗಡೆ ನಿಮ್ಮದು ಪ್ರಮಾಣ ಪತ್ರ ಬಂದಿರ್ಬೇಕು ರೀ. ಅಂದ್ರೆ ಅಪ್ಲಿಕೇಶನ್ ಕೊನೆಯ ದಿನಾಂಕದ ಒಳಗಡೆ ನಿಮ್ಮ ಕಡೆ ಎಲ್ಲ ಇವು ಇರ್ಬೇಕು ರೀ. SC ST ಇದ್ರೆ SC ST, ಇಲ್ಲಪ್ಪ ಅಂದ್ರೆ ಜನರಲ್ ಕ್ಯಾಟಗರಿ ಇದ್ದರೆ ಜನರಲ್ ಕ್ಯಾಟಗರಿಗೆ ಏನೂ ಬೇಕಾಗಿಲ್ಲ. OBC ಇದ್ರೆ OBC ನಿಮ್ದು ಏನಿರುತ್ತಲ್ಲ ಇಂಗ್ಲೀಷಲ್ಲಿ ತೆಗ್ಸಿರ್ತಿರಲ್ಲ, ಅದು ನಿಮ್ಮ ಕೊನೆಯ ದಿನಾಂಕದ ಒಳಗಡೆ ಇರ್ಬೇಕು ರೀ. ಅಪ್ಲಿಕೇಶನ್ ಹಾಕುವಾಗ ಕರೆಕ್ಟ್ ನಿಮ್ಮದು ಯಾವ ಕೆಟಗರಿಯಲ್ಲಿ ಬರುತ್ತಾ ಅಲ್ಲಿ ಹಾಕ್ರಿ. ಇಲ್ಲಿ ಬ್ರಾಹ್ಮಣರು ಅಂತ ಸ್ವಲ್ಪ ಸ್ಪೆಸಿಫಿಕ್ಕಾಗಿ ಯಾಕೆ ತಗೋತೀನಿ, ಲಿಂಗಾಯತರು, ಬ್ರಾಹ್ಮಣರು, ರೆಡ್ಡಿರು ಸ್ವಲ್ಪ ಇಲ್ಲಿ ಕನ್ಫ್ಯೂಸ್ ಆಗ್ತದೆ ರೀ, ಇವರು OBCಯಲ್ಲಿ ಬರ್ತಿರತ್ತೇಳಿ. ಸ್ನೇಹಿತರೆ, ನಿಮ್ಮದು ಜನರಲ್ ಕ್ಯಾಟಗರಿಯಲ್ಲಿ ಬರ್ತಾ ನೀವು ಜನರಲ್ ಹಾಕಬೇಕು. ಒಂದು ವೇಳೆ ನೀವು OBC ಫಾರ್ಮನ್ನು ತೆಗ್ಸಕ್ಕೆ ಹೋಗಿ ನೋಡ್ಕೊರಿಬೇಕಾರ, ನಿಮ್ಮದು OBC form ಬತ್ತಪ್ಪ ಅಂದ್ರೆ ನಿಮ್ಮ ಹೋಬಳಿ ಮಟ್ಟದಲ್ಲಿ ತೆಗ್ಸೊಂಬರ್ರಿ. ಬಟ್ ಇಲ್ಲಿ ಹಾಕುವಾಗ ಕರೆಕ್ಟ್ ಹಾಕ್ಬೇಕ್ರಿ. ಲಾಸ್ಟ್ ಟೈಮ್ ಸಾಕಷ್ಟು ಅಭ್ಯರ್ಥಿಗಳು ಇದೇ ರೀತಿ ಆಗೈತಿ. ಇಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ನೀವು OBC ಹಾಕಿ ನೀವು ಜನರಲ್ ಕೆಟಗರಿ ಅವ್ರು ಇದ್ರಂದ್ರೆ ನಿಮ್ದು ಇಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ದಾಗ ಫೇಲ್ ಮಾಡ್ತಾರೆ. ಇದು ಕೂಡ ಇಂಪಾರ್ಟೆಂಟ್ ಇರ್ತದೆ, ಅದನ್ನು ಕೂಡ ಹೇಳಿದ್ವಿ. ನಾ ಹಾಗಿದ್ರೆ ಇಲ್ಲಿ ಕರ್ನಾಟಕ ಅಭ್ಯರ್ಥಿಗಳು ಪ್ರಿಫರೆನ್ಸನ್ನು ಯಾವುದಕ್ಕಾಗಿ ಕೊಡಬೇಕು? ಸ್ನೇಹಿತರೆ, ನಿಮಗೆ ಇಂಟ್ರೆಸ್ಟ್ ಎಲ್ಲಿರ್ತೈತೆ ನೋಡ್ರಿ ವರ್ಕ್ ಮಾಡೋಕೆ, ಅಲ್ಲಿ ಕೊಡ್ಬೇಕ್ರಿ. ಇಲ್ಲ ನಮ್ಗೆ ಕರ್ನಾಟಕ ಬಿಟ್ಟು ಹೋಗೋಕ್ಕಾಗಲ್ಲ, ನಾವು ಕರ್ನಾಟಕದಲ್ಲಿ ನಾವು ಇಲ್ಲಿ ಜಾಬನ್ನು ಮಾಡ್ಬೇಕನ್ನೋರು ನಾವು ಒಂದಿಷ್ಟು ನಂಬರ್ಸ್ ಹೇಳ್ತೇನೆ ರೀ, ಅಲ್ಲಿ ಪ್ರಿಫರೆನ್ಸನ್ನು ಕರೆಕ್ಟ್ ಕೊಡ್ಬೇಕ್ರಿ.
ಸ್ನೇಹಿತರೆ, ನೀವು ಕರ್ನಾಟಕದಲ್ಲಿ ವರ್ಕ್ ಮಾಡ್ತೀನಿ ಅನ್ನೋರು ಫಸ್ಟ್ ಪ್ರಿಫರೆನ್ಸಿ 67 ನಂಬರ್ ಐತ್ರಿ. 67 ನಂಬರ್ ಸೆಲೆಕ್ಟ್ ಮಾಡ್ಕೋರಿ. ಇದು ಕರ್ನಾಟಕ ಕೋಡ್ದು MTS ಹುದ್ದೆಗಳದ್ದಾಗಿರ್ತದೆ ರೀ. ಇದು ಫಸ್ಟ್ ಪ್ರಿಫರೆನ್ಸ್. ಇಲ್ಲಪ್ಪ ನಾ ಹವಾಲ್ದಾರ್ ಕೊಡ್ತೀನಪ್ಪ ಅಂದ್ರೆ ಫಸ್ಟ್ 64 ಕೊಡ್ರಿ. ನಿಮ್ಗೆ ಫಸ್ಟ್ 64 ಕೊಟ್ರಂದ್ರೆ ಫಿಸಿಕಲು ಇರ್ತದೆ ರೀ. ಹವಾಲ್ದಾರ್ ಹುದ್ದೆಗಳಿಗೆ ಫಿಸಿಕಲ್ ಇರ್ತದೆ, MTS ಹುದ್ದೆಗಳಿಗೆ ಯಾವುದೇ ರೀತಿಯ ಫಿಸಿಕಲ್ ಇರಂಗಿಲ್ಲ ರೀ. ತಿಳಿತಲ್ಲ? 64 ಕೊಟ್ರಪ್ಪ ಅಂದ್ರೆ ಫಸ್ಟಿಗೆ ಹವಾಲ್ದಾರ್ ಪೋಸ್ಟ್ ಕೊಡ್ತೀರಿ. ಫಸ್ಟಿಗೆ ಅಲ್ಲಿ ಹವಾಲ್ದಾರ್ ಕೊಟ್ರಂದ್ರೆ ನೀವು ಸೆಲೆಕ್ಟ್ ಆದ್ರೆ ಅಂದ್ರೆ ಫಸ್ಟಿಗೆ ಫಿಸಿಕಲ್ ಆಗ್ತದೆ. ಇಲ್ಲಪ್ಪ ಅಂದ್ರೆ ನಾವು ಅಲ್ಲಿ ಫೇಲ್ ಆದ್ರಪ್ಪ ಅಂದ್ರೆ ನೆಕ್ಸ್ಟ್ ನಿಮ್ದು 67 ಏನು ಕೊಟ್ಟಿರ್ತೀರಲ್ಲ ಅದು MTS ಹುದ್ದೆ ಆಗಿರ್ತದೆ. ಅಲ್ಲಿ ನೀವು ಸೆಲೆಕ್ಷನ್ ಆಗಲಿಲ್ಲ ಅಂದ್ರೂ ಕೂಡ ಇಲ್ಲಿ MTSಗೂ ಕೂಡ ಆಯ್ಕೆ ಆಗ್ತೀರಿ. ಇಲ್ಲಿ ನಂಬರ್ಸ್ ಹೇಳ್ತೀನಿ ಕೇಳ್ರಿ. ಕರ್ನಾಟಕ ಕೋಡ್ದು 67 ಕರ್ನಾಟಕ ರೀ. ನೆಕ್ಸ್ಟ್ ಅದೇ ರೀತಿ 64 ಒಂದು ಹವಾಲ್ದಾರ್ ಹುದ್ದೆಗಳದ್ದು ಬೆಂಗಳೂರು ಹುದ್ದೆಗಳಿಗೆ ಇರ್ತದೆ ರೀ. ತಿಳಿತಲ್ಲ? 67 67 64. ಇನ್ನು ಬೇರೆ ಸ್ಟೇಟ್ಗಳೆಲ್ಲ ಎಲ್ಲೇ ಕೊಟ್ಟರು ಕೂಡ ವರ್ಕ್ ಮಾಡ್ತೀನಿ ಅನ್ನೋರು ಫಸ್ಟಿಗೆ ಇವನ್ನ ಎರಡು ಹಾಕಿ ನಂತರ ಏನಿರುತ್ತಲ್ಲ 72 ಅನ್ನೋದೊಂದು ಇರ್ತದೆ. ಅದು ಎಲ್ಲ MTS ಉಳಿದ ಎಲ್ಲ ಜಿಲ್ಲೆಗಳ ಅಥವಾ ಸಾರಿ ಉಳಿದ ಎಲ್ಲ ರಾಜ್ಯಗಳಲ್ಲಿ ನಾನು ವರ್ಕನ್ನು ಮಾಡ್ತೀನಿ ಅಂತ ನೀವು ಹೇಳಿದಂಗೆ ರೀ. ಸ್ನೇಹಿತರೆ, ಅಪ್ಲಿಕೇಶನ್ ಹಾಕುವಾಗ ಈ 3 ನಂಬರ್ ನಂತರ ಫಿಕ್ಸ್ ಹಾಕಬೇಕ್ರಿ ನೀವು. ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಹಾಕಬೇಕು. ಯಾಕಪ್ಪ ಅಂದ್ರೆ ನೀವು ಕೇವಲ 67 ಒಂದೇ ನಂಬರ್ ಹಾಕಿದ್ರೆ ತಿಳ್ಕೊರಿ, ನಿಮ್ಮ ಕರ್ನಾಟಕದಲ್ಲಿ ಅಷ್ಟೇ ತೊಗೋತಾರೆ ಅವರು. ಕರ್ನಾಟಕದಲ್ಲಿ ನಿಮ್ದು ಏನಾದರೂ ಕಟಾಪ್ ನಿಲ್ಲಿಲ್ಲಪ್ಪ ಅಂದ್ರೆ ಕರ್ನಾಟಕದಲ್ಲಿ ಎಕ್ಸಾಂಪಲು 128 ನಿಂತಿತ್ತಪ್ಪ ಅಂದ್ರೆ ನಿಮ್ಮದು 126 ಆಗಿತ್ತಪ್ಪ ಅಂದ್ರೆ ನೀವು ಪ್ರಿಫರೆನ್ಸ್ ಕೊಡುವಾಗ ಕೇವಲ 67 ನಂಬರ್ ಅಷ್ಟೇ ಕೊಟ್ಟಿರ್ತೀರಿ. ಉಳ್ದಿದ್ದು ಯಾವ ಕೊಟ್ಟಿರಂಗಿಲ್ಲ, ಉಳ್ಕೆದೆಲ್ಲ XX ಅಂತ ಹಾಕಿಬಿಟ್ಟಿರ್ತೀರಿ. ಆ ರೀತಿ ಹಾಕಿದ್ರಂದ್ರೆ ನಿಮ್ಮದು ಕರ್ನಾಟಕದಲ್ಲಿ ಮೆರಿಟ್ ಕುಂದ್ರಲಿಲ್ಲಪ್ಪ ಅಂದ್ರೆ ಮುಗೀತ್ರಿ. ನೀವು ಸ್ಕೋರ್ 126 128 ಮಾಡಿ ಕೂಡ ವೇಸ್ಟ್. ಬೇರೆ ರಾಜ್ಯಗಳಲ್ಲಿ ಕುಂದಿರ್ತಿರ್ತದೆ, ಬಟ್ ನೀವು ಪ್ರಿಫರೆನ್ಸ್ ಕೊಡುವಾಗ ಪ್ರಿಫರೆನ್ಸನ್ನು other MTS other state ಅಂತ ಕೊಟ್ಟಿರಲಿಲ್ಲಪ್ಪ ಅಂದ್ರೆ ನಿಮ್ಮದು ವೇಸ್ಟ್ ರೀ, ಅದು ಸ್ಕೋರ್ ಆಗಿ ಕೂಡ ವೇಸ್ಟ್. ಅದಕ್ಕಾಗಿ ಇಲ್ಲಿ ಪ್ರಿಫರೆನ್ಸನ್ನು ನೀವು ಪ್ರತಿಯೊಂದು ಕೂಡ ಒಂದು ಟೈಮ್ ಹೋಲ್ರಿ, ಇನ್ನೊಂದು 10-20 ನಿಮಿಷ ಜಾಸ್ತಿನೇ ಹೋಗಲಿ, ಪ್ರಿಫರೆನ್ಸನ್ನು ಫಸ್ಟಿಗೆ ಕರ್ನಾಟಕ ಕೊಟ್ಟರೆ ಕರ್ನಾಟಕದ ನಮ್ಮದು 67, ಅದಾದಮೇಲೆ 64, ಇದಾದಮೇಲೆ 72 ನಂಬರ್ ಒಂದು ಇರ್ತದೆ ರೀ MTS other state ಅಂತೇಳಿ. ನೀವು ಅದನ್ನು ಹಾಕಿದ್ರಪ್ಪ ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಕುಂದಿರ್ಲಿಲ್ಲಪ್ಪ ಅಂದ್ರೆ ನಿಮ್ಮ ಕಟಾಪು ಬೇರೆ ಸ್ಟೇಟ್ಗಳಲ್ಲಿ ಕೂಡ ನಿಮ್ಮದು ಎಲ್ಲಿ ಕಟಾಪ್ ಕುಂದಿರ್ತದಲ್ಲ ಆ ಸ್ಟೇಟ್ಗೆ ನಿಮ್ಮ ಆಯ್ಕೆ ಮಾಡಿ ಆ ಸ್ಟೇಟಲ್ಲಿ ನಿಮಗೆ ಜಾಬ್ ಕೊಡ್ತಾರೆ. ತಿಳಿತಲ್ಲ? ಇಲ್ಲಿ ಪ್ರಿಫರೆನ್ಸ್ ಕೊಡೋದು ಇದು ಭಾಳ ಇಂಪಾರ್ಟೆಂಟ್ ಇರ್ತದೆ ರೀ. ಪ್ರಿಫರೆನ್ಸ್ ಕೊಡುವಾಗ ಅದೇ ರೀತಿ ನೀವು ಫಸ್ಟಿಗೆ ಏನು ಕೊಟ್ರಪ್ಪ ಈಗ 67, ನೆಕ್ಸ್ಟ್ 64, ನೆಕ್ಸ್ಟ್ ಈಗ ಮಹಾರಾಷ್ಟ್ರದ ಇರ್ತೈತೆ. ಅಲ್ಲಿ ಮಹಾರಾಷ್ಟ್ರದ ಇತ್ತಪ್ಪ ಅಂದ್ರೆ ನಂಬರ್ ಎಷ್ಟೈತೆ ಅದನ್ನು ಹಾಕ್ಬೇಕ್ರಿ. ಅದು ಹಾಕಿದ ಮೇಲೆ ಕೂಡ 72 ಹಾಕಿದ್ರೆ ಬೇರೆ ಸ್ಟೇಟ್ಗಳಲ್ಲಿ ಕೂಡ ಕೊಡ್ಬೋದು ಸ್ನೇಹಿತರೆ. ಅದಕ್ಕಾಗಿ ಅಪ್ಲಿಕೇಶನ್ ಹಾಕುವಾಗ ಪ್ರಿಫರೆನ್ಸ್ ಏನು ಕೊಡೋದೈತಲ್ಲ, ಫಸ್ಟ್ 64 ಅಥವಾ 67 ಎರಡರಲ್ಲಿ ಒಂದು ಹಾಕ್ರಿ. 64, 67, 72 ಏನೇ ಮಿಸ್ ಮಾಡಿದ್ರು ಕೂಡ ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಇವನ್ ಮೂರು ಮಾತ್ರ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ನಂಬರ್ ಹೇಳ್ತೀನಿ ಕೇಳ್ರಿ ಇನ್ನೊಮ್ಮೆ, 67, 64, 72 ಅಂದ್ರೆ ಮಾತ್ರ ನೀವು ಉಳಿದ ಸ್ಟೇಟಲ್ಲಿ MTS ಆದರೂ ಕೂಡ ನೀವು ಹೋಗಿ ಆಯ್ಕೆ ಮಾಡೋಕೆ ನಿಮ್ಗೆ ಅರ್ಹತೆ ಪಡೆದಿರ್ತೀರಿ. ಕೇವಲ ನೀವು 67 ಅಂದ ನಮ್ಮ ಕರ್ನಾಟಕದಾಗ ಅಷ್ಟೇ ಬೇಕಪ್ಪ ಅನ್ನೋರು 67, 64 ಇವನ್ನ ಎಡ ಕೊಡ್ರಿ.
ಇಲ್ಲಪ್ಪ, ನಾನು ನಮ್ಮ ಕರ್ನಾಟಕ ಅಷ್ಟಲ್ಲ, ನಾನು ಬೇರೆ ಸ್ಟೇಟ್ಗಳಲ್ಲಿ ಸೆಲೆಕ್ಟ್ ಆದರೂ ಕೂಡ ನಾನು ಹೋಗಿ ಜಾಬ್ ಮಾಡ್ತೀನಿ ಅನ್ನೋರು 67, 64ರ ಜೊತೆಗೆ 72 ನಂಬರ್ ಕೂಡ ಹಾಕ್ರಿ. ಇಲ್ಲಪ್ಪ ಅಂದ್ರೆ ಬೇರೆ ಸ್ಟೇಟ್ ನಮ್ಗೆ ಇಂಥ ಸ್ಟೇಟ್ ನಮ್ಮ ಮಹಾರಾಷ್ಟ್ರ ಅಷ್ಟ ಬೇಕು, ಚೆನ್ನೈ ಅಷ್ಟ ಬೇಕು, ದೆಹಲಿ ಅಷ್ಟ ಬೇಕು ಅನ್ನೋರಲ್ಲಿ ರಾಜ್ಯಗಳು ಕೊಟ್ಟಾರಿ. ಆ ರಾಜ್ಯಗಳೊಳಗೆ ಅದು ನಂಬರ್ ಯಾವ್ದೈತಿ ನೋಡ್ಕೊಂಡು ಹಾಕ್ರಿ. ಒಂದು ಸಾರಿ ಪ್ರಿಫರೆನ್ಸ್ ಕೊಟ್ಟಂದ್ರೆ ಮುಗೀತ್ರಿ, ನಿಮ್ದು ಇದೇ ಇರ್ತೈತಿ ಫೈನಲ್. ಅದಕ್ಕಾಗಿ ಪ್ರಿಫರೆನ್ಸ್ ಕೊಡುವಾಗ ಕರೆಕ್ಟ್ ಕೊಡ್ರಿ, ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತದ, ತಿಳಿತಲ್ಲ? ನಾನು ನೆಕ್ಸ್ಟ್ ಕಟಾಪ್ ಬಗ್ಗೆ ಕೇಳಾಕತ್ತಿದ್ರಿ. ಕಟಾಪ್ ಕಡಿಮೆ ಅಂದರು ಲಾಸ್ಟ್ ಟೈಮ್ ನಿಮ್ದು ಇಲ್ಲಿ 11,000 ಪೋಸ್ಟ್ ಐತಿ ಇದ್ದು ರೀ. ಅದಕ್ಕೆ ಪೋಸ್ಟಿನ ಮೇಲೆ ಡಿಪೆಂಡ್ ಆಗಿರ್ತದೆ. ಕಟಾಪ್ ಲಾಸ್ಟ್ ಟೈಮ್ ಬಂದು ನಿಮ್ಮದು 128, 29 ಈ ರೀತಿ ಸ್ಕೋರ್ ಹೆಚ್ಚಿಗಿದ್ರೆ ಸೆಲೆಕ್ಷನ್ ಆಗ್ತದೆ. ಇದು ಕೆಟಗರಿ ವೈಸ್ ಆಗ್ತದೆ. ಸ್ನೇಹಿತರೆ, ಕಟಾಪ್ಗೆ ಸಂಬಂಧಿಸಿದಂತೆ ಪ್ರತಿಯೊಂದು ರಾಜ್ಯಕ್ಕೆ ಸಂಬಂಧಿಸಿದಂತೆ ಕಟಾಪ್ನ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಆಲ್ರೆಡಿ ವಿಡಿಯೋ ಲೆಂತಿ ಆಗೈತಿ. ಅಂದರೆ ಕಡಿಮೆ ಅಂದರೂ ಕೂಡ ಲಾಸ್ಟ್ ಟೈಮ್ಗೆ ಈ ಟೈಮ್ಗೆ ಹೋಲಿಸಿದ್ರೆ ನೀವು ಕಡಿಮೆ ಅಂದರೂ ಸೆಲೆಕ್ಷನ್ ಆಗ್ಬೇಕಪ್ಪ ಅಂದ್ರೆ 120+ ಸ್ಕೋರ್ ಆಗಲೇಬೇಕು ರೀ. ಇದು 150ಗೆ ರೀ, ತಿಳಿತಲ್ಲ? ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಇದಕ್ಕೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ಕೊಡ್ತೀನಿ. ಸ್ನೇಹಿತರೆ, ಪ್ರಿಫರೆನ್ಸ್ ಅನ್ನೋದು ಕರೆಕ್ಟ್ ಕೊಟ್ರಂದ್ರೆ ಸೆಲೆಕ್ಷನ್ ಕೂಡ ನಿಮ್ಮದು ಈಸಿಯಾಗಿ ಆಗ್ತದೆ. ಸ್ನೇಹಿತರೆ, ನಿಮಗೇನಾದರೂ MTS ಮತ್ತು CHSLಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಆಲ್ರೆಡಿ ಹೇಳಿದೆ ನಂಬರು 9538151535 ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ PDF ನೋಟ್ಸನ್ನು ಪಡೆದುಕೊಳ್ಳಬೋದು. ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ ರೀ. ನಿಮಗೆ GK ಮತ್ತು ಇಲ್ಲಿ ಇಂಗ್ಲೀಷ್ ಗ್ರಾಮರ್ ಭಾಳ ಇಂಪಾರ್ಟೆಂಟ್ ಇರ್ತೈತಿ MTS ಹುದ್ದೆಗಳಿಗೆ. ಇದನ್ನೊಂದು ಸರಿಯಾಗಿ ಪ್ರಾಕ್ಟೀಸನ್ನು ಮಾಡಿರಿ. ಎಕ್ಸಾಮ್ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ಎಕ್ಸಾಮ್ಗೆ ಸಪ್ರೇಟ್ ವಿಡಿಯೋ ಮಾಡ್ತೀರಿ. ಅದು ಬೇಕಪ್ಪ ಅಂದ್ರೆ ಕಮೆಂಟ್ ಮೂಲಕ ಎಸ್ ಅಂತ ತಿಳಿಸ್ರಿ, ಮುಂದಿನ ವಿಡಿಯೋದಲ್ಲಿ ಅದನ್ನು ಕೂಡ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.